Ashwini Gowda,
ಅವರು ರಾಜಮಾತೆಯಿಂದ ಹೊರಗಡೆ ಬಂದಿಲ್ಲ ಅವರು.
ಡಾಗ್ ಸತೀಶ್,
ಕ್ಷಮಿಸಿ ನಾ ಹೇಳೋದೆಲ್ಲ ನಿಜವಾಗಿಲ್ಲ, ಕ್ಷಮಿಸಿ ನಾ ಹೇಳೋದೆಲ್ಲ ಯಾವುದು ನಿಜವಾದಲ್ಲ.
Cockroach Sudhi,
ನಾನು ಯಾರು, ಯಾವ ಊರು, ಇಲ್ಲಿ ಯಾರು ಬಲ್ಲೋರಿಲ್ಲ.
ರಾಶಿಕಾ ಶೆಟ್ಟಿ,
ಯಾವುದೋ ಈ ಗೊಂಬೆ ಯಾವುದೋ, ಯಾವುದೋ ಈ ಗೊಂಬೆ ಯಾವುದೋ,
ಗಿಲ್ಲಿ,
ನಗು ನಗುತ್ತಾ ನಲಿ ನಲಿ.
ಜಾನ್ವಿ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಸರ್, ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರಗಳ ಕಾಲ ನೀವಿದ್ರಿ, ನಿಮ್ಮ ಜೊತೆ ಒಂದಷ್ಟು ನಿಮ್ಮ ಏನು ಏನು ಹೇಳ್ತೀರ ಅವ್ರನ್ನ, ಫ್ರೆಂಡ್ಸ್ಗಳಂತಿರೋ ಇಲ್ಲ ಒಂದೇ ಮನೆಯವ್ರಂತಿರೋ ಇಲ್ಲ ಕಾಂಪಿಟೇಟರ್ ಅಂತಿರೋ ನಿಮಗೆ ಬಿಟ್ಟಿದ್ದು. ಒಬ್ಬೊಬ್ಬರ ಹೆಸರೇ ಹೇಳ್ತಾ ಹೋಗ್ತೀನಿ. ಸೊ ಹಾಡಿನ ಮೂಲಕ ಅವ್ರ ಬಗ್ಗೆ ನೀವು ಹೇಳಿ, ಇಲ್ಲ ಹಾಡು ಅವ್ರ ಬಗ್ಗೆ ಹಾಡಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಅವ್ರ ಬಗ್ಗೆ ನಿಮಗಿರೋಂಥ ಒಂದು ಒಪಿನಿಯನ್ ಹೇಳಿ ಅಂತ, ಓಕೆನಾ?
Okay sir, okay sir.
ಅಷ್ಟು ಜನದ ಹೆಸರಿಗೆ ಹೇಳ್ತಾ ಹೋಗ್ತೀನಿ ನಿಮಗೆ. First Cockroach Sudhi.
Cockroach ಅವರು, ಕಾಕ್ರೋಜ್ ಅವರು ನಾನು ಯಾರು, ಯಾವ ಊರು, ಇಲ್ಲಿ ಯಾರು ಬಲ್ಲೋರಿಲ್ಲ. ಇದು ಕಾಕ್ರೋಚ್ ಸೂರಿ ಸುಧೀರ್ sir ಅವರು.
Okay, next Manju Bhashini.
Manju Bhashini ಅವರು ಏನು ಅಮ್ಮ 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 ನನ್ನಮ್ಮ, ನಾ ಅಮ್ಮ ಅಂದಾಗ ಏನೋ ಸಂತೋಷವು, ಇದು ಮಂಜು ಭಾಷಿಣಿಯವರು ಕಂಡಾಗ ಉಲ್ಲಾಸವೋ ಅಮ್ಮ ಅಂದರೆ ಅವರು ಅಮ್ಮ ಅಲ್ಲ, ನಮಗೊಂಥರ ಅಕ್ಕ ಥರ ಅವರು.
Okay, Rashika Shetty.
Rashika Shetty ಅವರು ಯಾವುದೋ ಈ ಗೊಂಬೆ ಯಾವುದೋ, ಯಾವುದೋ ಈ ಗೊಂಬೆ ಯಾವುದೋ.
Okay, Malu,
Malu ನಮ್ಮ ಅವರು ಹಳ್ಳಿ ಹುಡುಗ ಅವರು, ಏನು ಇದು ಜವರಿ ಐದ ಹಳ್ಳಿ ಹುಡುಗ, ವೆರಿ ಸ್ಟ್ರಾಂಗ್ ಕಂಟೆಸ್ಟ್.
Spandana,
ಸ್ಪಂದನ ಅವರು ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ಯಾರೇ ನೀನು ಚೆಲುವೆ.
Mallamma,
Mallamma ಅವರು ಕಾಣದ ದೇವರು ಊರಿಗೆ ನೂರು ಹುಡುಕುವರಾರು, ಕಾಣುವ ತಾಯಿಯೇ ಮೊದಲ ಗುರು.
ಕಾವ್ಯ.
ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಂಥ ಮುದ್ದಾಗಿ ನನ್ಗ್ಯಾರೂ ಗೊತ್ತಿಲ್ಲ, ನೀನೇ ನನ್ನ ಸಿಂಡ್ರಲಾ.
ಓ, Nice nice. Gilli.
ಅದು ಅವರು ತುಂಬ ಕಾಮಿಡಿ ಫನ್ನಿಯಾಗಿ ಯಾವಾಗಲೂ ನಗು ನಗ್ತಾ ಇರ್ತಾರೆ.
ಹ್ಞೂ
ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯಂದೇ ನೀರು, ಇದು ಯಾವಾಗಲೂ ನಗಿಸ್ತಾ ಇರ್ತಾರೆ. ಇದು ಅವ್ರಿಗೆ.
ಓಕೆ. ಜಾನ್ವಿ.
ಜಾನ್ವಿ ಅವರು ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಹಾ
ನೋಟದಲ್ಲಿ. ಓಕೆ. ಧ್ರುವಂತ್.
ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ.
ಚಂದ್ರಪ್ರಭಾ.
ಚಂದ್ರಪ್ರಭಾ ಅವರು ತುಂಬ ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಞೂ ಧನುಷ್.
ಧನುಷ್ ಅವರು ಒಂಥರ ಹೀರೋ ಹೀರೋ ಹೀರೋ, ನಾನೇ ನಾನೇ ನಾನೇ.
ಡಾಗ್ ಸತೀಶ್.
ಡಾಗ್ ಸತೀಶ್ ಅವರು ಯಾವುದು ಕ್ಷಮಿಸಿ ನಾ ಹೇಳೋದೆಲ್ಲ ನಿಜವಾಗಿಲ್ಲ, ಕ್ಷಮಿಸಿ ನಾ ಹೇಳೋದೆಲ್ಲ ಯಾವುದು ನಿಜವಾದಲ್ಲ. ಅವರು ಒಂದು ಸ್ವಲ್ಪ ಸಮಯಕ್ಕೆ ಸಂದರ್ಭ ಆಗಿ ಒಂದೊಂದೇ ಸುಳ್ಳು ಹೇಳ್ತಾ ಇರ್ತಾರೆ.
Okay okay. Ashwini.
ಒಂದು ಒಳ್ಳೆ ಪ್ರೇಮ ಗೀತೆ ಹೇಳ್ಬೋದು ಅವರಿಗೆ. ಹೃದಯ ಗೀತೆ ಹಾಡುತ್ತಿದೆ, ಭೂಮಿ ಸ್ವರ್ಗವಾಗಿದೆ.
ಹ್ಞೂ ಓಕೆ. ಅಭಿಷೇಕ್.
ಅಭಿಷೇಕ್ ಅವರು ಶ್ರೀಕೃಷ್ಣ, ಕೃಷ್ಣ.
ಹ್ಞೂ ಓಕೆ. ಇನ್ನು ರಕ್ಷಿತಾ ಶೆಟ್ಟಿ. ಮೋಸ್ಟ್ಲಿ ಇವಾಗ ಬಂದು ಹ್ಞೂ ಪಟಾಕಿ ಪೋರಿಯೋ.
ರಕ್ಷಿತಾ ಶೆಟ್ಟಿ ಈಗ ಒಂದು ಪಟಾಕಿ, ಪಟಾಕಿನವರು, ಪಟ್ಟ ಪಟಾಕಿ ಪೋಲಿ ಅವರು.
Okay. Next R J Amit.
R J Amit ಅವರು ಅವರು ಹೃದಯವಂತರು, ನಮ್ಮ ಆತ್ಮೀಯ ಸ್ನೇಹಿತರು.
ಹ್ಞೂ ಹ್ಞೂ
ತುಂಬ ಒಂದು ಒಳ್ಳೆಯ ಸಾಂಗು ಸಡನ್ನಾಗಿ ಬರ್ತಾ ಇಲ್ಲ. ಅವರು ಒಳ್ಳೆ ಪರ್ಸನ್ ಅವರು.
ಓಕೆ. ಅಶ್ವಿನಿ ಗೌಡ.
ಅವರು ರಾಜಮಾತೆಯಿಂದ ಹೊರಗಡೆ ಬಂದಿಲ್ಲ ಅವರು.
ಹ್ಞೂ ಹ್ಞೂ
ಅವರು ರಾಜಮಾತೆಯಾಗೇ ಇದ್ದಾರೆ, ಹಾಡಿಲ್ಲ.
ಹಂಗೆ ಅವ್ರಿಗೇನು ಹಾಡಿಲ್ಲ. Okay. Next final Karibasappa.
ಏನು ಪಾರ್ಥ, ಆ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಶಕ್ತಿ ನಿನ್ನಲ್ಲಿ ಇಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಪಾಪದ ಮೂಟೆ ನಿನ್ನೆ ಹೆಗಲು ಹತ್ತಿದೆ. ಹ್ಮ್ ಹೂಡು ಗಾಂಡೀವ ಎತ್ತು ಆ ಪರಮೇಶ್ವರನು ಕೊಟ್ಟ ಆ ಪಾತುಪತಾಸ್ತ್ರ. ಶಿವನನ್ನು ಗೆದ್ದೆ ಎಂಬ ಶೌರ್ಯ ನಮಗೆ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂತ ಸುರಲೋಕಕ್ಕೆ ಸೋಪಾನ ಕಟ್ಟಿ ರಣರಂಗದಲ್ಲಿ ವಿಜಯಾಂಗಣನಾಡಿದ ಅರ್ಜುನನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ, ಎಲ್ಲದಕ್ಕೂ ಕಾರಣನೋ ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆಯದು ನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.
ಅಸಹಾಯ ಸೂರ ನಾ ಅಕ್ಸಿಯ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ. ಆಗ್ರಗಳು ಎದುರಾಗ ಹರಿಗಳನ್ನು ನಿಗ್ರಹಿಸೋ ವ್ಯಾಘ್ರನಿವನೋ, ಉಗ್ರ ಪ್ರತಾಪಿ. ಏ ಓ ಉಗ್ರ ಪ್ರತಾಪಿ.
ಉಗ್ರ ಪ್ರತಾಪಿ.
ಹಾ, ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಹಡಗಿತ್ತೋ ಏ ನಿನ್ನ ಶೌರ್ಯ. ನೂಕುರಂಗಳ ಕಟ್ಟಿ ನಟಿಸಿ ತಕಥೈ ಎಂದು ನಾಟ್ಯವನ್ನು ಕಲಿಸಿದ ನಪಂಸಕ ನೀನು. ಚಕ್ರವ್ಯೂಹದಲ್ಲಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯು ನಿನ್ನ ಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ ಹೋಗೋ ಹೋಗಲೋ ಶಿಖಂಡಿ. ಬಡ ಬಡ ಶಿಖಂಡಿ ಎಂದಡಿಗಡಿಗೆ ನುಡಿಯ ಬೇಡಲೋ ಮೂಡ. ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳಗಂಡ ಈ ಕೀರ್ತಿ ಪ್ರಚಂಡ. ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ. ಹೂಡು ಬಾಣಗಳ ಮಾಡುವೆ ಮಾನಭಂಗ. ಕದನದೋಳ್ ಕಲಿ ಪಾರ್ಥನಂ ಕೆಣಕಿ ಉಳಿದವರಿಲ್ಲ, ಹಬ್ಬೆರಿಸಿ ಬೊಬ್ಬೆರೆದರೆಲ್ಲಾರಿಗೋ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ನೋಡು ಹಂತಕನ ಆಹ್ವಾನ, ಹಂತಕನಿಗೆ ಹಂತಕನೋ ಹಿ ಬಬ್ರುವಾನ.
ಹಂತಕನಿಗೆ ಹಂತಕನು ಈ ಬಬ್ರು ವಾಹನ.
ಇದು Karibasappa.
ಸರ್ ಪೂರ್ತಿ ಹಾಡೇ ಆಡ್ಬಿಟ್ರಲ್ಲ ಸರ್, ಎಲ್ಲರಿಗೂ ಒಂದೊಂದು ಲೈನ್ ಹೇಳಿ, ನೀವು ಪೂರ್ತಿ ಹಾಡೇ
ಅವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಹಾಡು, ನನಗೆ ನಾನು ಕರಿಬಸ ಪೂರ್ತಿ ಹೇಳು.
ಪೂರ್ತಿ ಹಾಡು. Okay, super super.